ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬೇಸಿಕ್ ಮೆಹಂದಿ ಡಿಸೈನ್ ಕ್ಲಾಸ್ ಒಂಬತ್ತನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ಕ್ಲಾಸ್ ಇದು ಈ ಡಿಸೈನೆಲ್ಲ ಡ್ರಾ ಮಾಡ್ಕೊಂಡಿದ್ದೀನಿ ಆಲ್ರೆಡಿ, ಅಂದರೆ ಈಸಿ ಆಗಲಿ ನಿಮಗೆ ಅಂತ. ಈ ಡಿಸೈನ್ನ ಹೇಗೆ ಹಾಕೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಮಾಡ್ಕೊಂಬಿಡಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನನ್ನ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ಪ್ರತಿ ವಿಡಿಯೋನೂ ನಿಮಗೆ ಬಹಳ ಬೇಗನೆ ನೋಡೋದಕ್ಕೆ ಸಿಗತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಒನ್ ಒನ್ ಬೈ ಒನ್ ಡಿಸೈನ್ನ ಹೇಗೆ ಹಾಕೋದು ಅಂತ ನೋಡ್ತಾ ಹೋಗೋಣವಾ. ನೋಡಿ, ಮೆಹಂದಿ ಕೋನ್ ಬಗ್ಗೆ ಇನ್ಫಾರ್ಮೇಷನ್ ನಾನು ಆಲ್ರೆಡಿ ಮೊದಲನೇ ವಿಡಿಯೋದಲ್ಲೇ ಕೊಟ್ಟಿದ್ದೀನಿ ಮತ್ತು ಮೆಹಂದಿ ಕೋನ್ನ ಹೇಗೆ ಮನೆಯಲ್ಲೇ ರೆಡಿ ಮಾಡ್ಕೋಬೋದು ಅನ್ನೋದನ್ನು ಸಹ ತೋರಿಸಿದ್ದೀನಿ. ಅದರ ಪ್ಲೇ ಲಿಸ್ಟ್ ಲಿಂಕ್ ಮೇಲ್ಗಡೆ ಐ ಬಟನಲ್ಲಿ ಬರ್ತಾ ಇದೆ. ಒನ್ ಟು ಏಯ್ಟ್ ಕ್ಲಾಸ್ವರೆಗೆ ಆಗಿದೆ, ಚೆಕ್ ಮಾಡಿ. ಆಗ ನಿಮಗೆ ಮೊದಲಿನಿಂದ ಕಲಿಯೋದಕ್ಕೆ ಸಹಾಯ ಆಗುತ್ತೆ. ಇವಾಗ ಫ್ರೆಂಡ್ಸ್ ಬನ್ನಿ ಒನ್ ಬೈ ಒನ್ ಡಿಸೈನ್ ನೋಡೋಣ. ಈಗ ಹೀಗೆ ಒಮ್ಮೆ ಲೈನ್ನ ಹಾಕ್ಕೋತಾ ಇದ್ದೀನಿ ನೋಡಿ. ಇದೇ ರೀತಿ ನಾನು ಡಿಸೈನ್ನ ಆಲ್ರೆಡಿ ಹಾಕ್ಕೊಂಡಿದ್ದೀನಿ ಅಂತ ಹೇಳಿದೆ. ನೀವು ಬೇಕಿದ್ದರೆ ಸ್ಕ್ರೀನ್ಶಾಟ್ ತೆಕ್ಕೊಳ್ಳಿ ಮತ್ತು ಸ್ಕೆಚ್ನ ಹಾಕ್ಕೊಂಬಿಡಿ. ನೋಡಿ, ಈ ರೀತಿಯಾಗಿ ಫಸ್ಟೇ ಫಿಲ್ಲಿಂಗ್ ಮಾಡ್ತಾ ಹೋಗಬೇಕಾಗತ್ತೆ. ಪ್ರೆಸರ್ ಬಿಟ್ಬಿಟ್ಟು ನಿಧಾನಕ್ಕೆ ಫಿಲ್ಲಿಂಗ್ ಮಾಡಿಕೊಂಡು ಹೋಗಿ ಹೋಗಬೇಕು. ಅಂದರೆ ನಾವು ಎಲೆ ಶೇಪ್ ಬರತ್ತಲ್ಲ ಹಾಗೆ ಬರಬೇಕು. ಮಧ್ಯ ಮಧ್ಯಕ್ಕೆ ಹೀಗೆ ಒಮ್ಮೆ ಒರೆಸ್ಕೊಂಬಿಟ್ಟು ತುದಿನ ಮಾಡ್ಕೋಬೇಕು. ನೆಕ್ಸ್ಟು ನೋಡಿ, ಮತ್ತೊಂದು ಡಿಸೈನ್ ಹೀಗೆ ಲೈನ್ ಹಾಕ್ಕೊಂಬಿಟ್ಟು ಹೀಗೆ ಹಿನ್ ಕೆಳಗಿಂದ ಮೇಲೆ ಹೋಗಿ ಮೇಲಿಂದ ಕೆಳಗೆ ಮತ್ತೆ ವಾಪಸ್ ಬರಬೇಕು. ಆವಾಗ ನಾವು ಹೀಗೆ ಹಾಕೋದ್ರಿಂದ ತುಂಬ ಪ್ರೆಸರ್ ಹಾಕೋದು ಬೇಕಾಗಲ್ಲ. ಫಸ್ಟ್ ಆದರೆ ತುಂಬಾ ಪ್ರೆಸರ್ ಹಾಕಿ ಹಾಕಬೇಕಾಗತ್ತೆ. ನೋಡಿ, ಎರಡನೇ ಡಿಸೈನು ಹೀಗೆ ಒಮ್ಮೆ ಲೈನ್ನ ಹಾಕ್ಕೋತಾ ಇದ್ದೀನಿ. ಲೈನ್ನ ಹಾಕ್ಕೊಂಡು ಮೇಲ್ಗಡೆಯಿಂದ ಹೀಗೆ ಮೇಲಿಂದ ಪ್ರೆಸರ್ ಬಂದು ನೆಕ್ಸ್ಟು ಸ್ವಲ್ಪ ಲೈಟಾಗಿ ಪ್ರೆಸರ್ ಬರಬೇಕು. ಕೆಳಗಡೆನೂ ಅಷ್ಟೇ, ಕೆಳಗಡೆಯಿಂದ ಪ್ರೆಸರ್ ತೊಗೊಂಡು ತುದಿಲೇ ಲೈಟ್ ಆಗಬೇಕು. ನೆಕ್ಸ್ಟ್ ಅದೇ ರೀತಿಯಲ್ಲಿ ಮತ್ತೊಂದು ಡಿಸೈನ್ ನೋಡಿ, ಹೀಗೆ ಸ್ವಲ್ಪ ಕರ್ವಲ್ಲಿ ಬಂದುಬಿಟ್ರೆ ನೀಟಾಗಿ ಅದರಲ್ಲೇ ಸ್ವಲ್ಪ ಚೇಂಜ್ ಆಗಿ ಬರುತ್ತೆ ನೋಡಿ.
ನೆಕ್ಸ್ಟ್ ಮೂರನೇ ಡಿಸೈನ್ ನೋಡೋಣ. ಹೀಗೆ ಲೈನ್ ಹಾಕ್ಕೋತಾ ಇದ್ದೀನಿ. ಅಂದರೆ ಲೈನ್ ಹಾಕಿಬಿಟ್ಟು ಹೀಗೆ ಸ್ಕ್ವೇರ್ ಶೇಪಲ್ಲಿ ಮಾಡ್ಕೋತಾ ಇದ್ದೀನಿ. ನಂತರ ಹೀಗೆ ಪ್ರೆಷರ್ ಬಿಟ್ಟು ಮಧ್ಯದಲ್ಲಿ ಹೀಗೆ ಲೈನ್ ಥರ ಬರಬೇಕು. ಇದು ಚಿಕ್ಕ ಚಿಕ್ಕ ಎಲೆಗಳ ಥರ ಬರುತ್ತೆ. ಎಲ್ಲಿ ಜಾಯಿನ್ ಲೈನ್ ಬಂದಿದೆಯಲ್ಲ ಅದರ ನಾಲ್ಕು ದಿಕ್ಕಲ್ಲೂ ಹೀಗೆ ಹಾಕ್ಕೋಬೇಕು. ನಂತರ ಮಧ್ಯ ಮಧ್ಯಕ್ಕೆ ಒಂದೊಂದು ಡಾಟ್ನ ಇಟ್ಬಿಟ್ರೆ ಆಗುತ್ತೆ. ನೆಕ್ಸ್ಟ್ ಅದರಲ್ಲೇ ಸ್ವಲ್ಪ ಚೇಂಜಸ್ ಇರೋದು ನೋಡಿ. ಹೀಗೆ ಮತ್ತೆ ಸ್ಕ್ವೇರ್ ಹಾಕ್ಕೋತಾ ಇದ್ದೀನಿ, ಚಿಕ್ಕ ಚಿಕ್ಕ ಸ್ಕ್ವೇರ್ಗಳನ್ನು. ನೆಕ್ಸ್ಟು ಆ ಜಾಯಿನ್ ಲೈನ್ ನಾಲ್ಕು ದಿಕ್ಕಿನ ಲೈನಲ್ಲೂ ಹೀಗೆ ಒಂದೊಂದು ಡಾಟನ್ನು ಇಟ್ಕೋಬೇಕು. ಡಾಟ್ನ ಇಟ್ಕೊಂಡು ನೆಕ್ಸ್ಟು ಹಾಗೆ ಒಮ್ಮೆ ಹೀಗೆ ಲೈನ್ನ ಎಳ್ಕೋಬೇಕು. ಆ ಡಾಟಿಂದ ಜಾಯಿನ್ ಆಗತ್ತಲ್ಲ ಅಲ್ಲಿ ಹೀಗೆ. ನಂತರ ಮಧ್ಯ ಮಧ್ಯ ಹೀಗೆ ಒಂದೊಂದು ಡಾಟನ್ನು ಇಟ್ಕೊಂಡು ಹೋಗ್ಬೋದು ಬಾಕ್ಸ್ಗಳಲ್ಲಿ. ನೆಕ್ಸ್ಟು ಮತ್ತೊಂದು ಡಿಸೈನ್ ನೋಡೋಣ. ನೋಡಿ, ಹೀಗೆ ಒಂದು ಸರ್ಕಲ್ ಹಾಕ್ಕೊಂಬಿಟ್ಟು ಸ್ವಲ್ಪ ತುದಿಗೆ ಹಿಡ್ಕೊಂಡು ನೋಡಿ ಹೀಗೆ ಪ್ರೆಷರ್ ಕೊಟ್ಬಿಟ್ಟು ಒಳಗಡೆ ಫಿಲ್ಲಿಂಗ್ ಮಾಡಬೇಕು. ಇದರಲ್ಲಿ ಸ್ವಲ್ಪ ಪ್ರೆಷರ್ ಜಾಸ್ತಿ ಬೇಕಾಗತ್ತೆ. ಫಸ್ಟ್ ಡಿಸೈನ್ ಎಲ್ಲ ತೋರಿಸ್ತಿದ್ದೀನಲ್ಲ ಹಾಗೆ ನೋಡಿ. ಈಗ ಅದರಲ್ಲೇ ಸ್ವಲ್ಪ ಚೇಂಜಸ್ ಅಂದರೆ ಫಸ್ಟು ಹೀಗೆ ಔಟ್ಲೈನ್ ಹಾಕ್ಕೊಂಬಿಡಬೇಕು. ಹೀಗೆ ಔಟ್ಲೈನ್ ಹಾಕೋದ್ರಿಂದ ನಮಗೆ ಬಹಳ ಬೇಗನೆ ಹಾಕ್ಕೊಂಡು ಹೋಗ್ಬೋದು ನೋಡಿ. ನಂತರ ಒಳಗಡೆ ಹೀಗೆ ನೀಟಾಗಿ ನಂತರ ಫಿಲ್ಲಿಂಗ್ ಮಾಡ್ಕೋಬೋದು. ನೆಕ್ಸ್ಟು ನೋಡಿ ನಾಲ್ಕನೇ ಸಾರಿ ಐದನೇ ಡಿಸೈನು. ಹೀಗೆ ಒಂದು ಲೈನ್ನ ಹಾಕ್ಕೊಂಬಿಟ್ಟು ಹೀಗೆ ಮೇಲ್ಗಡೆಯಿಂದ ಕೆಳಗಡೆ ಎಳ್ಕೋಬೇಕು. ನೆಕ್ಸ್ಟು ನೋಡಿ ಹೀಗೆ ಇದು ಸ್ವಲ್ಪ ಕ್ರಾಸಲ್ಲಿ ಬರುತ್ತೆ ಎಲೆ. ನಂತರ ಮಧ್ಯದಲ್ಲಿ ಸ್ವಲ್ಪ ಪ್ರೆಷರ್ ಕೊಟ್ಟು ಹೈಲೈಟ್ ಮಾಡಬೇಕು. ನೆಕ್ಸ್ಟ್ ಇನ್ನೊಂದು ಅದರಲ್ಲೇ ಸ್ವಲ್ಪ ಚೇಂಜಸ್ ನೋಡಿ, ಹೀಗೆ ನಿಧಾನಕ್ಕೆ ಔಟ್ಲೈನ್ ಹಾಕ್ಕೋಬೇಕು. ಫಸ್ಟ್ ಒನ್ನಲ್ಲಿ ಪ್ರೆಷರ್ ಜಾಸ್ತಿ ಕೊಟ್ಟಿದ್ವಿ, ಇದರಲ್ಲಿ ಜಸ್ಟ್ ಔಟ್ಲೈನ್ ಬರುತ್ತೆ.
ಮಧ್ಯದಲ್ಲಿ ಪ್ರೆಷರ್ ಜಾಸ್ತಿ ಬರುತ್ತೆ. ನೆಕ್ಸ್ಟು ಆರನೇ ಡಿಸೈನ್ ನೋಡಿ, ಹೀಗೆ ಪ್ರೆಷರ್ ಕೊಟ್ಟು ಫಿಲ್ಲಿಂಗ್ ಮಾಡಬೇಕು. ಇದು ಒಳ್ಳೆ ಲಿಪ್ಸ್ ಥರ ಬರುತ್ತೆ ಶೇಪಲ್ಲಿ. ಅಂದರೆ ಫ್ಲವರ್ಗೆಲ್ಲ ಈ ರೀತಿ ಮಾಡೋದಕ್ಕೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಈ ರೀತಿ ಪ್ರಾಕ್ಟೀಸ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ನೋಡಿ, ಸರ್ಕಲ್ ರೀತಿಲಿ ಹೀಗೆ ಮಾಡಿ ನಾನೇನು ಡ್ರಾ ಮಾಡ್ಕೊಂಡಿದ್ದೀನಲ್ಲ ಆ ರೀತಿಯಲ್ಲೇ ಪ್ರೆಷರ್ ಕೊಟ್ಬಿಟ್ಟು ಒಳಗಡೆ ಫಿಲ್ಲಿಂಗ್ ಸಮೇತ ಫ್ಲವರ್ನ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಫಸ್ಟ್ ಇದರಲ್ಲಿ ಅದೇ ರೀತಿಯಲ್ಲಿ ಔಟ್ಲೈನ್ ಹಾಕ್ಕೊಂಬಿಡೋಣ, ನಂತರ ಒಳಗಡೆ ಈಸಿಯಾಗಿ ಫಿಲ್ಲಿಂಗ್ ಮಾಡ್ಕೋಬೋದು. ಇದರಲ್ಲೇ ಸ್ವಲ್ಪ ಚೇಂಜಸ್ ನೋಡಿ, ಕೆಳಗಡೆ ಪೆಟಲ್ ಸ್ವಲ್ಪ ಉದ್ದ ಬರುತ್ತೆ, ಮೇಲ್ಗಡೆದು ಸ್ವಲ್ಪ ಚಿಕ್ಕದಾಗಿ ಬರುತ್ತೆ. ನೆಕ್ಸ್ಟು ಫ್ಲವರ್ ನೋಡೋಣ. ಹೀಗೆ ಔಟ್ಲೈನ್ ಹಾಕ್ಕೊಂಬಿಟ್ಟು ನಂತರ ಒಳಗಡೆ ಫಿಲ್ಲಿಂಗ್ ಮಾಡ್ಕೋಬೋದು. ನೆಕ್ಸ್ಟು ಹಾಗೆ ಒಂದು ನಾನು ಸಿಂಪಲಾಗಿ ಒಂದು ಫ್ಲವರ್ನ ಡ್ರಾ ಮಾಡಿ ತೋರಿಸ್ತಾ ಇದ್ದೀನಿ. ಹೀಗೆ ನೋಡಿ, ಔಟ್ಲೈನ್ ಹಾಕ್ಕೊಂಬಿಟ್ರೆ ನಮಗೆ ಈಸಿಯಾಗಿ ಒಳಗಡೆ ಫಿಲ್ಲಿಂಗ್ನ ಮಾಡಿಕೊಂಡು ಹೋಗ್ಬೋದು. ಔಟ್ಲೈನ್ ಹೇಗೆ ಹಾಕಿರ್ತೀವೋ ಅದೇ ರೀತಿ ಸುಲಭವಾಗಿ ಫಿಲ್ಲಿಂಗ್ ಆಗಿಬಿಡತ್ತೆ. ಯಾರು ಬೇಕಾದರೂ ಬಹಳ ಬೇಗನೆ ನಾವು ಮೆಹಂದಿ ಡಿಸೈನ್ಸ್ನ ಮಾಡ್ಕೋಬೋದು ಫ್ರೆಂಡ್ಸ್. ಆದರೆ ಮೊದಲಿನಿಂದ ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲೊಂದು ಲೀಫ್ ಮಾಡ್ತಾಯಿದ್ದೀನಿ. ನಾನು ಲೈಟಾಗಿ ಪ್ರೆಷರ್ ಕೊಟ್ಟಿದ್ದೀನಿ. ನೋಡಿದ್ರಲ್ವಾ ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿಬಿಟ್ಟು ಲೈಕ್ ಮಾಡಿ, ನೀವು ಸಹ ಪ್ರಾಕ್ಟೀಸ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you.